ನಮಸ್ಕಾರ ಕನ್ನಡ, ನಾನು ನಿಮ್ಮ ವಿನಯ್. ನೋಡಿ, ಎರಡು ಲೆಜೆಂಡ್ರಿ ಬೈಕ್ಗಳು ನಿಮ್ಮ ಎದುರುಗಡೆ ಕಾಣಿಸ್ತಾ ಇದ್ದಾವೆ. ಎರಡರದ್ದು ಕಂಪ್ಯಾರಿಸನ್ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು R15 blue, ಇದು ಬಂದ್ಬಿಟ್ಟು R15 M. ಸುಮಾರು ಜನ ಕೇಳಿದ್ರು ಎರಡು ಗಾಡಿಗೂ ಏನೇನು ಚೇಂಜಸ್ ಇರುತ್ತೆ ಏನೇನಿಲ್ಲ ಅಂತ ಹೇಳಿ ಸ್ವಲ್ಪ ಕಂಪ್ಯಾರಿಸನ್ ಮಾಡಿ ಅಂತ ಹೇಳಿ. ಇವಾಗ 24ರಲ್ಲಿ ಡಿಸ್ಪ್ಲೇ ಗಿಸ್ಪ್ಲೇ ಎಲ್ಲ ಎಮ್ ಅಲ್ಲಿ ಚೇಂಜಸ್ ಮಾಡಿದ್ದಾನೆ, ಇದರಲ್ಲಿ ಸುಮಾರು ಚೇಂಜಸ್ ಮಾಡಿದ್ದಾನೆ. ಅದ್ರದ್ದು ವಿಡಿಯೋ ಹಿಂದ್ಗಡೆ ಅಂದರೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಇದ್ರ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಏನೇನು ಚೇಂಜಸ್ ಮಾಡಿದ್ದಾನೆ 2024ರಲ್ಲಿ ಅಂತೇಳಿ. ಮತ್ತು R15 ಎಮ್ದು ಅಷ್ಟೇ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ 2024ರಲ್ಲಿ ಏನೇನು ಚೇಂಜಸ್ ಮಾಡಿದ್ದಾನೆ ಅಂತೇಳಿ. ಓವರ್ ಆಲ್ ನೋಡಲಿಕ್ಕೆ ಎರಡು ಗಾಡಿಗಳು ಈ ಥರ ಕಾಣಿಸುತ್ತೆ ನಮಗೆ. ಇಂಜಿನ್ ಪವರಲ್ಲಿ ಆಗಿರ್ಬೋದು, ಬಾಡಿ ಸ್ಟ್ರಕ್ಚರಲ್ಲಿ ಆಗಿರ್ಬೋದು, 2023 ಮಾಡಲ್ ತನಕ ನಿಮಗೆ ಏನು ಚೇಂಜಸ್ ಸಿಗಲ್ಲ. ಬಟ್ 2024 ಮಾಡಲಲ್ಲಿ ಮಾತ್ರ R15 M ಅಲ್ಲಿ ನಿಮಗೆ ಬಟನ್ಸು, ಡಿಸ್ಪ್ಲೇ ಮತ್ತು ಇಂಡಿಕೇಟರು ಮತ್ತು ಸೈಲೆನ್ಸರ್ ಗಾರ್ಡು ನಿಮಗೆ ಹೊಸದಾಗಿ ಚೇಂಜಸ್ ಎಕ್ಸ್ಟ್ರಾ ಸಿಗುತ್ತೆ. ಬಟ್ ಬ್ಲೂ ಅಲ್ಲಿ ಏನೇನು ಚೇಂಜಸ್ ಮಾಡಿದಾನೆ ಅಂದರೆ ಅದು ಫ್ರಂಟ್ ಶಾಕ್ ಅಬ್ಸರ್ದು ಕಲರ್ ಎಲ್ಲ ಚೇಂಜ್ ಮಾಡಿದ್ದಾನೆ ಮತ್ತು ಸ್ಟಿಕ್ಕರಿಂಗ್ ಚೇಂಜಸ್ ಮಾಡಿದ್ದಾನೆ, ಅದು ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಎರಡು ಗಾಡಿಗೂ ಏನಪ್ಪ ಮೇಜರ್ ಡಿಫ್ರೆನ್ಸು ಅಂದರೆ ಏನಿಲ್ಲ, ಸಿಂಪಲಾಗಿ ಹೇಳ್ಬಿಡ್ತೀನಿ ಪಟ ಪಟ. ಫಸ್ಟ್ನೇದಾಗಿ ಬಂದುಬಿಟ್ಟು ಬ್ರೇಕ್ದು ಫ್ರಂಟ್ ಬ್ರೇಕ್ದು ಕಲರ್ ಇದೆ ಅಲ್ಲ, ಫ್ರಂಟ್ ಬ್ರೇಕ್ದು ಕಲರು ಅದ್ರದ್ದು ಗೋಲ್ಡನ್ ಕಲರ್ ಇರುತ್ತೆ ಎಮ್ಮದು, ಇದ್ರದ್ದು ಬಂದ್ಬಿಟ್ಟು ಬ್ಲ್ಯಾಕೇ ಇರುತ್ತೆ. ಡಿಸ್ಪ್ಲೇಯಲ್ಲಿ 2023 ಮಾಡಲ್ದಲ್ಲೆಲ್ಲ ಡಿಸ್ಪ್ಲೇಯಲ್ಲೂ ಸೇಮ್ ಇದೆ, ಈ ಡಿಸ್ಪ್ಲೇನೂ ಸೇಮ್ ಇದೆ. ಎಮ್ಗೂ ಮತ್ತು ಬ್ಲೂಗೂ ಚೇಂಜಸ್ ಏನು ಅಂದರೆ ಫ್ರಂಟ್ ಬ್ರೇಕ್ದು ಕಲರ್ ಚೇಂಜಸ್ ಇದೆ, ಅದು ಬಿಟ್ಟರೆ ಸೀಟ್ ಕವರ್ದು ಚೇಂಜಸ್ ಇದೆ, ಎರಡು ಬಿಟ್ಟರೆ ಏನು ಚೇಂಜಸ್ ಇಲ್ಲ. ಇಂಜಿನ್ ಪವರು ಅಷ್ಟೇ, 18.4 PS horse power, 14.2 NM torque. ಎರಡು ಗಾಡಿಲೂ ಇಂಜಿನ್ ಪವರಿಂದ ಹಿಡಿದು ಪ್ರತಿಯೊಂದು ಸೇಮ್ ಇದೆ. ಬಟ್ ಕೆಲವೊಬ್ರು ಹೇಳ್ತಾರೆ R15 M ಅಲ್ಲಿ ಪವರ್ ಜಾಸ್ತಿ ಇದೆ, ಎಮ್ ಚೆನ್ನಾಗಿ ನುಗ್ಗುತ್ತೆ ಅಂತೇಳಿ. ವೇಟ್ ಮೇಲೆ ಡಿಪೆಂಡು, ಅವನು ಕೂರೋನ್ ವೇಟ್ ಮೇಲೆ. ಬಟ್ ನಾವು ಒಂದ್ಸರಿ ರೇಸ್ ಮಾಡಿ ನೋಡ್ತೀವಿ ಹೆಂಗೆ ಹೆಂಗಾಗುತ್ತೆ ಏನೋ ಅಂತೇಳಿ. ನೋಡಿ, ಓವರಾಲ್ ನೋಡ್ಲಿಕ್ಕೆ ಈ ಥರ ಕಾಣಿಸುತ್ತೆ. ಫ್ರಂಟಲ್ಲಿ ನಿಮಗೆ ಬಂದುಬಿಟ್ಟು ಫಸ್ಟ್ನೇದಾಗಿ ಇದು ಫ್ರಂಟ್ ಶಾಕ್ ಅಬ್ಸರ್ವರ್ ಇದೆ ಅಲ್ಲ, 2024ರಲ್ಲಿ ಬ್ಲ್ಯಾಕ್ ಕೊಟ್ಬಿಡ್ತಾನೆ ಬ್ಲೂವಲ್ಲಿ, ಬಟ್ಟು ಅದರಲ್ಲಿ ಎಮ್ಮಲ್ಲಿ ಸೇಮ್ ಇದೆ ಕಲರು ಅಷ್ಟೇ. ಸೈಡ್ ಎಮ್ಮಲ್ಲಿ ಏನೇನು ಮಾಡಿದಾನೆ ಅಂದರೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕೊಟ್ಟಿದ್ದಾನೆ, ಇದು ಬ್ಲ್ಯಾಕು, ಇದು ಬ್ಲ್ಯಾಕು, ಇದು ಬ್ಲ್ಯಾಕ್, ಎಲ್ಲ ಬ್ಲ್ಯಾಕ್ ಕೊಟ್ಬಿಟ್ಟಾನೆ ಹಿಂದ್ಗಡೆದು. ಅಲ್ಲಿ ಹಿಂದ್ಗಡೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಕೊಬನ್ನಿ. ಇದರಲ್ಲಿ ಹೇಳಲಿಕ್ಕೆ ಏನು ಇಲ್ಲೇ ಇಲ್ಲ, ಚೇಂಜಸ್ ಏನು ಅಂದರೆ ಏನು ಇಲ್ಲೇ ಇಲ್ಲ. ಬ್ಲೂ ನಿಮಗೆ ಡೇಯಲ್ಲಿ ಸಖತ್ತಾಗಿ ಕಾಣಿಸುತ್ತೆ, ಎಮ್ ಬಂದುಬಿಟ್ಟು ನಿಮಗೆ ಈವ್ನಿಂಗ್ ಟೈಮು ಮತ್ತು ಲೈಟಿಂಗಲ್ಲಿ ಗಾಡಿ ಸಖತ್ತಾಗಿ ಕಾಣಿಸುತ್ತೆ ಓಡಿಸ್ಲಿಕ್ಕೆ. ಕಲರಲ್ಲಿ, ದುಡ್ಡು ಪ್ರೈಸಲ್ಲಿ ಎಲ್ಲ ಚೇಂಜಸ್ ಇರ್ಬೋದು, ಬಟ್ ಇಂಜಿನಲ್ಲಿ ಮತ್ತು ಟೆಕ್ನಿಕಲ್ ಆಗಿ ಏನು ಚೇಂಜಸ್ ಇಲ್ಲ 2023 ಮಾಡಲಲ್ಲಿ. 2024ರಲ್ಲಿ ಡಿಸ್ಪ್ಲೇ ಒಂದು ಚೇಂಜಸ್ಸು ಅದು ಇದು ಮಾಡಿದಾನೆ ಅಷ್ಟೇ, ಅದು ಬಿಟ್ಟರೆ ಏನು ಚೇಂಜಸ್ ಇಲ್ಲ ಇದರಲ್ಲಿ. ಕೇಳ್ತೀರಿ ಕಂಪ್ಯಾರಿಸನ್ ವಿಡಿಯೋ ಕಂಪ್ಯಾರಿಸನ್ ವಿಡಿಯೋ ಅಂತೇಳಿ, ನೋಡ್ಕೊಬಿಡಿ, ಎಲ್ಲ ಸೇಮು, ಯಾವುದು ಚೇಂಜಸ್ ಇಲ್ಲ ಇದರಲ್ಲಿ. ಚೈನ್ ಸ್ಪ್ರಾಕೆಟಿಂದ ಹಿಡಿದು ಗ್ರೌಂಡ್ ಕ್ಲಿಯರೆನ್ಸಿಂದ ಹಿಡಿದು ಇಂಜಿನ್ ಪವರಿಂದ ಸೀಟ್ ಹೈಟು, ಹ್ಯಾಂಡ್ಲು, ಎಲ್ಲದು ಸೇಮ್, ಬ್ರೇಕಿಂಗು ಎಲ್ಲದು ಸೇಮ್ ಸೇಮ್ ಸೇಮ್. ಕಲರ್ ಒಂದು ಚೇಂಜಸ್ ಬಿಟ್ಟಿದ್ದಾನೆ ಅಷ್ಟೇ. ಅದಕ್ಕೆ ಇವಾಗ ಎಲ್ಲ ಎರಡು ಗಾಡಿಲೂ ಸೇಮ್ ಇದೆ. ಬಟ್ ರೇಟ್ ಯಾಕೆ ಜಾಸ್ತಿ ಅಂತೇಳಿ ಜನ ಕ್ವಶನ್ ಕೇಳಿದ್ರೆ ಏನೋ ಗೊತ್ತಿಲ್ಲ. 2024ರಲ್ಲಿ ಇದಕ್ಕೆ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಾನೆ ಸುಮಾರು. ಅದೇ ಅದಕ್ಕೆ ಸ್ವಲ್ಪ ಡಿಸ್ಪ್ಲೇ ಗಿಸ್ಪ್ಲೇ ಎಲ್ಲ ಚೇಂಜಸ್ ಕೊಟ್ಟು ಏನೇನೋ ಮಾಡಿದ್ದಾನೆ. ಇದಕ್ಕೆ ಫ್ರಂಟಲ್ಲಿ ಅದು ಶಾಕ್ ಅಬ್ಸರ್ಬರ್ದೆಲ್ಲ ಕಲರ್ ಚೇಂಜಸ್ ಮಾಡಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಬ್ಲೂ ಗಾಡಿ ತಗೊಳೋರು 2023 ತಗೊಳೋದು ಬೆಟರು. ಯಾಕಂದರೆ ಗೋಲ್ಡನ್ ಫ್ರಂಟ್ ಫೋಕ್ಸ್ ಇದೆ ಅಲ್ಲ, ಗೋಲ್ಡನ್ ಕಲರ್ ಸಿಗುತ್ತೆ. 2024ರಲ್ಲಿ ಬ್ಲ್ಯಾಕ್ ಮಾಡಿಬಿಟ್ಟಿದ್ದಾನೆ. ಅದು ಬಿಟ್ಟರೆ ಎರಡೂ ಗಾಡಿಯಲ್ಲಿ ಸೇಮ್ ಸೇಮ್ ಸೇಮ್. ಒಂದು ರೇಸ್ ಮಾಡಿ ನೋಡ್ತೀವಿ, ನಿಮಗೆ ಗೊತ್ತಾಗುತ್ತೆ ನೋಡಿ. ನೀವು ಶೋರೂಮಲ್ಲಿ ಸರ್ವಿಸ್ ಮಾಡಿಸಿ. ಮತ್ತು ಸರ್ವಿಸ್ದೊಂದು ಏನಪ್ಪ ಅಂದರೆ, ಗಾಡಿ ತಗೊಂಡ್ಮೇಲೆ ಸರ್ವಿಸ್, ಮೊನ್ನೆ ನಮ್ಮ ಹುಡುಗಂದೊಂದು ಗಾಡಿ ಸರ್ವಿಸಿಗೆ ಬಿಟ್ಟಿದ್ವಿ. ಅವಾಗ ಅವ್ರು ಅಂದರು ಟೈಮು ಜಾಸ್ತಿ ಆಗಿಬಿಟ್ಟಿದೆ, ಕಿಲೋಮೀಟರ್ಸು ಜಾಸ್ತಿ ಆಗಿಬಿಟ್ಟಿದೆ, ಏನು ಮಾಡೋದು, ಫ್ರೀ ಸರ್ವಿಸ್ ಕೊಡೋಕ್ಕಾಗಲ್ಲ ಅಂದರು. ಸೊ ನೋಡಿ, ಒಂದು ಟೈಮಿಂಗ್ ಮೇಂಟೈನ್ ಮಾಡಿ. ಟೈಮಿಂಗ್ ಇನ್ನೂ ಇದೆ, ಆಲ್ರೆಡಿ ರನ್ ಆಗಿಬಿಟ್ಟಿದೆ ಗಾಡಿ ಅಂದರೆ 3000 ಕಿಲೋಮೀಟ್ರಿಗೆ ಒಂದು ಸರಿ ನಾವು ಸರ್ವಿಸ್ ಮಾಡಿಸೋದು. ನೀವು ಎಷ್ಟಕ್ಕೆ ಮಾಡಿಸ್ತೀರೋ ನೋಡಿ. ನಮ್ಮದು ಟೈಮಿಂಗ್ ಒಳಗಡೆ ರನ್ನಿಂಗ್ ಆಗಿರುತ್ತೆ ಗಾಡಿ. ಅದೊಂದು ನೆನ್ಪಿಟ್ಕೊಳ್ಳಿ. ಸರ್ವಿಸಿಗೆ ಹೋದರೆ ಅದೊಂದು ಪ್ರಾಬ್ಲಮ್ ಮಾಡ್ತಾರೆ, ಫ್ರೀ ಸರ್ವಿಸ್ ಕೊಡೋದಿಲ್ಲ ನೋಡಿ. ಇಷ್ಟೇ, ಇದರಲ್ಲಿ ಏನು ಚೇಂಜಸ್ ಇಲ್ಲ. ಮಿರರು ನಮ್ಮ ಹುಡುಗ ಚೇಂಜಸ್ ಮಾಡಿಸಿರೋದಿದು. ಅದು ಬಿಟ್ಟರೆ ಇದೇ ಥರದ ಮಿರರೇ ಬರುತ್ತೆ ಒರಿಜಿನಲ್ ಸ್ಟಾಕ್. ಸೇಮ್ ನಂಬರ್ ಪ್ಲೇಟಿಂದ ಹಿಡಿದು ಎಲ್ಲದೂ ಸೇಮ್ ಇದೆ, ಏನು ಚೇಂಜಸ್ಸೇ ಇಲ್ಲ ಇದರಲ್ಲಿ. 2024ದು ಬೇಕು ಅಂದ್ರೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಎರಡೂ ಬೈಕ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಬ್ಲೂವಿಗೆ ಏನು ಡಿಫ್ರೆನ್ಸ್ ಇದೆ, ಎಮ್ಮಿಗೆ ಏನು ಡಿಫ್ರೆನ್ಸ್ ಇದೆ ಅಂತೇಳಿ ದಯವಿಟ್ಟು ಹೋಗಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.